ರಾಮನಗರ ಜಿಲ್ಲೆ ಮಾಗಡಿಯಲ್ಲಿ ನಿನ್ನೆ ವಿವಿಧ ಕಾಮಗಾರಿಗಳಿಗೆ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಶಾಸಕ ಎಚ್ಸಿ ಬಾಲಕೃಷ್ಣ ಸೇರಿದಂತೆ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಮಂಡ್ಯದಲ್ಲ ಮಾಡ್ತೀವಿ, ನೀರು ಹರಿಸ್ತೀವಿ.
ಬಳಿಕ ಸುದ್ದಿಗಾರರೊಂದಿಗೆ ಚಲುವರಾಯಸ್ವಾಮಿ, ರಾಜ್ಯಾದ್ಯಂತ ಉತ್ತಮ ಮಳೆಯಾಗುತ್ತಿದ್ದು, ಈ ಬಾರಿ ಮುಂಗಾರು ಆಶಾದಾಯಕವಾಗಿದೆ.
ಆಗುತ್ತೆ. 87 ಅಡಿಗೆ ಯಾವಾಗಲೂ ನೀರು ಬಿಟ್ಟಿಲ್ಲ, 100 ಅಡಿ ಮೇಲೆ ಹೋದಾಗ ಬಿಟ್ಟಿದ್ದಾರೆ.
ರೈತರಿಗೆ ತೊಂದರೆಯಾಗದಂತೆ ಅಗತ್ಯ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ ಪೂರೈಕೆ ಮಾಡಲಾಗುವುದು.
ಯಾವಾಗಲೂ ಜುಲೈ 2nd week 3rd ವೀಕೆ ಬಿಟ್ಟಿದ್ದಾರೆ. ಆದರೆ ನಾವು 85 ಅಡಿ ಇದ್ರೂ ಜನರ ಬೇಡಿಕೆ ಇರೋದ್ರಿಂದ ಈಗಲೇ ಸದ್ಯದಲ್ಲೇ ಬಿಡ್ತೀವಿ.
ಮಂಡ್ಯ ಭಾಗದಲ್ಲಿ ನಾಲೆಗಳಿಗೆ ನೀರು ಹರಿಸಲಾಗುವುದು ಎಂದು ತಿಳಿಸಿದರು.
ಕ್ಯಾಂಡಿಡೇಟ್ ವಿಚಾರ ಏನು ಎಂತು ಅಂತೇಳಿ ಪಕ್ಷ DCM, CM, ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಶಾಸಕರುಗಳಿದ್ದಾರೆ, ಮುಖಂಡರುಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಎಲ್ಲರೂ ಕೂತು ತೀರ್ಮಾನ ಮಾಡ್ತಾರೆ.
ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಆಯ್ಕೆ ಕುರಿತು ವರಿಷ್ಠರು ತೀರ್ಮಾನ ಕೈಗೊಳ್ಳಲಿದ್ದಾರೆ ಎಂದರು.
ಹೌದು, ಈಗ ಚುನಾವಣೆ ಬಂದ್ರಿಂದ ನೆನಪಾಗಿದೆ.
ಶಾಸಕ ಬಾಲಕೃಷ್ಣ, ಪಕ್ಷದ ವರಿಷ್ಠರ ಸೂಚನೆಯಂತೆ ಉಪಚುನಾವಣೆಯಲ್ಲಿ ಕಾರ್ಯನಿರ್ವಹಿಸಿ ಅಭ್ಯರ್ಥಿ ಗೆಲುವಿಗೆ ಒಗ್ಗಟ್ಟಿನಿಂದ ಶ್ರಮಿಸಲಾಗುವುದು ಎಂದು ತಿಳಿಸಿದರು.
ಮುಂದೆ ಈಗ ಅವರಿದ್ರು ಇಷ್ಟು ದಿವಸ, ಈಗ ಮುಂದೆ ನಮ್ಗೇನಾರ ಜನ ಓಟ್ ಕೊಟ್ಟರೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಾವು ಅದ್ರ ಸೇವೆ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ. ಅದೆಲ್ಲ ಹೈಕಮಾಂಡ್ ತೀರ್ಮಾನ, ನಮ್ಮದು ಕುಟುಂಬದ ರಾಜಕಾರಣ ಅಲ್ಲ, ನಮ್ದು ಹೈಕಮಾಂಡ್ ರಾಜಕಾರಣ. ಹೈಕಮಾಂಡ್ ಯಾರು ತೀರ್ಮಾನ ಮಾಡೋದು ಅವ್ರು ನಿಲ್ಲಿಸ್ತೀವಿ.